ಓಂ ಶ್ರೀ ಗುರುಭ್ಯೋ ನಮಃ. ಸಾಯೀಶ್ವರಾಯ ವಿದ್ಮಹೇ ಸತ್ಯದೇವಾಯ ಧೀಮಹಿ ತನ್ನ ಸರ್ವ ಪ್ರಚೋದಯತ. ಶ್ರೀ ಸದ್ಗುರು ಸಾಯಿ ಸಾಯಿ ಸದ್ಗುರುಭ್ಯೋ ನಮಃ. ಆತ್ಮೀಯರೇ, ಈ ದಿನ ವಿಶ್ವವಸು ನಾಮ ಸಂವತ್ಸರದ ದಕ್ಷಿಣಾಯಣ ಶರದೃತುವಿನ ಆಶ್ವಯುಜ ಶುಕ್ಲ ಪಂಚಮಿ ಶುಕ್ರವಾರ, ದಿನಪೂರ್ತಿ ಶುಕ್ರವಾರ ಇರ್ತದೆ. ಪಂಚಾಂಗಕ್ಕೆ ಬಂದಾಗ ಶುಕ್ರವಾರ ಈ ದಿನ 26/9/2025 ಪಂಚಮಿ ಅಂತಕ್ಕಂಥ ದಿನ ಪೂರ್ತಿ ಇರ್ತದೆ. ಅದೇ ರೀತಿಲಿ ವಿಶಾಖ ನಕ್ಷತ್ರ 7 ಗಂಟೆ 53 ನಿಮಿಷದವರೆಗೂ ಇರ್ತದೆ ರಾತ್ರಿ. ಆಮೇಲೆ ಯೋಗ ಬಂದು ಕರ್ಣ ಬಂದು ಭವ ಬರ್ತದೆ, ಯೋಗ ಬಂದು ಶ್ರೀ ವಿಷ್ಕುಂಭ ಬರ್ತದೆ. ಈ ದಿನ ನೀವು ನವರಾತ್ರಿ ದೇವತೆಗಳಲ್ಲಿ ಪೂಜೆ ಮಾಡ್ತಿರ್ತಕ್ಕಂಥದ್ದು ಸ್ಕಂದ ಮಾತ್ರೆಯನ್ನು ಪೂಜೆ ಮಾಡಬೇಕು. ಆಯಮ್ಮನಿಗೆ ಹಳದಿ ಬಣ್ಣದ ವಸ್ತ್ರ ಹಾಕಬೇಕು. ಬಾಳೆಹಣ್ಣು ಆಯಮ್ಮನ ಪ್ರಿಯಕರವಾಗಿರ್ತಕ್ಕಂಥ ಒಂದು ಭಕ್ಷ್ಯವಾಗಿರ್ತದೆ. ಇನ್ನು ನಮ್ಮ ಗ್ರಾಹಕರು ಕೇಳಿದ ಕೆಲವರು ಬಹಳ ಜನ ನೀವು ರಾಶಿಗಳೆಲ್ಲ ಯಾವ ಮನೇಲಿದೆ ಅಂತ ಹೇಳೋದಿಲ್ಲ ಅಂತ ನೋಡಿ. ಈಗ ಮಿಥುನ ರಾಶಿಯಲ್ಲಿ ಗುರು ಇದ್ದಾನೆ, ಅದೇ ರೀತಿಯಲ್ಲಿ ಸಿಂಹರಾಶಿಯಲ್ಲಿ ಶುಕ್ರನು ಕೇತು ಇದ್ದಾರೆ, ರವಿ ಮತ್ತು ಬುಧನು ಕನ್ಯಾ ರಾಶಿಯಲ್ಲಿದ್ದಾನೆ, ಕುಜನು ತುಲಾ ರಾಶಿಯಲ್ಲಿದ್ದಾನೆ. ಆದ್ಮೇಲೆ ರಾಹು ಅಂತಕ್ಕಂಥವನು ಕುಂಭರಾಶಿಯಲ್ಲಿದ್ದಾನೆ, ಮೀನರಾಶಿಯಲ್ಲಿ ಶನೇಶ್ವರನಿದ್ದಾನೆ. ಇವರ ಒಂದು ಫಲಗಳು ಮತ್ತು ದಿನದ ಫಲಗಳು, ದಿನದಲ್ಲಿ ಬರತಕ್ಕಂಥ ನಕ್ಷತ್ರ ಯೋಗಗಳ ಲೆಕ್ಕಾಚಾರದಲ್ಲಿ ನಾವು ಈ ಒಂದು ದಿನ ಭವಿಷ್ಯನ ನಾವು ಲೆಕ್ಕಾಚಾರ ಮಾಡ್ತೀವಿ. ಆದ್ಮೇಲೆ ಈಗ ನೋಡಿ, ಮೇಷರಾಶಿಯವರಿಗೆ ಇವತ್ತು ಬಹಳ ಉತ್ತಮವಾದ ದಿನ. ಮಿತ್ರರಿಂದ ಸಹಕಾರ ಹಸ್ತ ಬರ್ತದೆ ನಿಮಗೆ. ದೈವಿಕ ಕಾರಣಗಳೆಲ್ಲ ಒಂದಾಗ್ತೀರಿ ಮತ್ತು ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಯಶಸ್ಸು ಸಿಗ್ತದೆ. ನೀವು ಇದನ್ನು ನಾಗದೇವತೆಗಳ ಧ್ಯಾನ ಮಾಡಿ, ಇವತ್ತು ಒಳ್ಳೆಯ ದಿನ ನಿಮಗೆ. 6 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ ಆಗಿರುತ್ತೆ. ಆದ್ಮೇಲೆ ವಾಯು ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮ್ಯಗಳು ನೆರವೇರುತ್ತವೆ. ಅದೇ ರೀತಿಯಲ್ಲಿ ನೇರಳೆ ಬಣ್ಣ ಈ ದಿನದ ಉತ್ತಮ ಬಣ್ಣವಾಗಿರುತ್ತದೆ. ತದನಂತರ ವೃಷಭ ರಾಶಿಯವರು, ವೃಷಭ ರಾಶಿಯವರಲ್ಲಿ ಉದ್ಯೋಗದಲ್ಲಿ ಏರುಪೇರು, ಕೌಟುಂಬಿಕ ಕಲಹ, ವ್ಯಾಪಾರ ವ್ಯವಹಾರಗಳಲ್ಲಿ ಧನ ನಷ್ಟ, ಆರೋಗ್ಯದಲ್ಲಿ ವ್ಯತ್ಯತೆ. ಸ್ವಲ್ಪ ಹುಷಾರಾಗಿರ್ಬೇಕು ಇವತ್ತು ನೀವು ವೃಷಭ ರಾಶಿಯವರು. ಸ್ವಲ್ಪ ನವಗ್ರಹ ಧ್ಯಾನ ಮಾಡಿ. ನಮ್ಮ ಸೂರ್ಯಾಗ ಚಂದ್ರಾಯ ಮಂಗಳಾಯ ಬುಧಾಗ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ ಅಂತೇಳಿ ಶನೇಶ್ವರನ ಧ್ಯಾನ ಮಾಡಿ, ನವಗ್ರಹಗಳ ಧ್ಯಾನ ಮಾಡಿ. 3 ನಿಮ್ಮ ಅದೃಷ್ಟದ ಸಂಖ್ಯೆ. ದಕ್ಷಿಣ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮ್ಯಗಳು ನೆರವೇರಲಿವೆ. ಆದ್ಮೇಲೆ ನೀಲಿ ಬಣ್ಣ ಧರಿಸಿ ನಿಮಗೆ ಶುಭವಾಗುತ್ತದೆ. ತದನಂತರ ಬರ್ತಕ್ಕಂಥದ್ದು ಮಿಥುನ ರಾಶಿ.
ನೋಡಿ, ಮಿಥುನ ರಾಶಿಯವರಿಗೆ ಮೊನ್ನೆ ಎಲ್ಲ ಆರೋಗ್ಯ ಸರಿ ಇರಲಿಲ್ಲ. ಈ ದಿನ ಸ್ವಲ್ಪ ಆರೋಗ್ಯದ ಚೇತರಿಕೆ ಬರ್ತದೆ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗ್ತದೆ. ಹೂವಿನ ಮಾರಾಟಗಾರರಿಗೆ ಹಾಗೂ ಕೃಷಿಕರಿಗೆ, ನೋಡಿ, ಹೂವು ಮಾರತಕ್ಕಂಥ ರೈತರಿಗೆ, ಹೂವಿನ ವ್ಯಾಪಾರಿಗಳಿಗೆ ಹೆಚ್ಚಿನ ಲಾಭ ಇರ್ತದೆ. ಈ ದಿನ ನೀವು ಆಂಜನೇಯ ಸ್ವಾಮಿ ಧ್ಯಾನ ಮಾಡಿ. 1 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟದ ಸಂಖ್ಯೆ. ಬಿಳಿಯ ಬಣ್ಣ ನಿಮ್ಮ ಈ ದಿನದ ಉತ್ತಮಿಕೆ. ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮ್ಯಗಳು ನೆರವೇರ್ತದೆ ಆದ್ಮೇಲೆ. ತದನಂತರ ಕಟಕ ರಾಶಿ. ಕಟಕ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಮಂದಗತಿ, ನಿಧಾನಕ್ಕೆ ಏನೋ ಶುರುವಾಗಿ ನಿಧಾನಕ್ಕೆ ಚೇತರಿಸ್ಕೊಳ್ತದೆ. ಮಾನಸಿಕವಾಗಿ ಕುಗ್ತೀರಿ. ಯಾವಾಗ ನಿಮಗೆ ವ್ಯಾಪಾರ ವ್ಯವಹಾರಗಳೆಲ್ಲ ತೊಂದರೆ ಆಗ್ತದೆ, ಸ್ವಲ್ಪ ಮಾನಸಿಕವಾಗಿ ಬರ್ತದೆ. ಆಗ ಮಿತ್ರರಿಂದ ಒಳ್ಳೆ ಸಲಹೆ ಸಿಗ್ತದೆ. ಏನೋ ಮತ್ತು ಹಲವು ಮಿತ್ರರ ಮನಸ್ತಾಪನೆ ಇರ್ತದೆ. ಅಲ್ಪ ಆದಾಯ, ಪೂಜಾ ದ್ರವ್ಯ ಮಾರ್ತಕ್ಕಂಥವರು, ಹೋಮ ದ್ರವ್ಯಗಳು ಮಾರ್ತಕ್ಕಂಥವರು ಈ ದಿನ ಉತ್ತಮ ವ್ಯಾಪಾರ ನಡೆಸ್ತಾರೆ. ದತ್ತಾತ್ರೇಯನ ಧ್ಯಾನ ಮಾಡಿ, ತ್ರಿಮೂರ್ತಿ ರೂಪನಾಗಿರ್ತಕ್ಕಂಥ ದತ್ತಾತ್ರೇಯನ ಧ್ಯಾನ ಮಾಡಿ. ಆದ್ಮೇಲೆ 3 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ ಆಗಿರ್ತಕ್ಕಂಥದ್ದು. ದಕ್ಷಿಣ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮಗಳು ನೆರವೇರುತ್ತವೆ. ನೀಲಿಯ ಬಣ್ಣ ನಿಮ್ಮ ಉತ್ತಮ ದಿಕ್ಕಾಗಿರ್ತದೆ ಆದ್ಮೇಲೆ. ತದನಂತರ ಬರ್ತಕ್ಕಂಥದ್ದು ಸಿಂಹರಾಶಿ. ಸಿಂಹರಾಶಿಯ ಬಂಧುಗಳಿಗೆ ಈ ದಿನ ಶುಭ ಕಾರ್ಯದಲ್ಲಿ ಭಾಗವಹಿಸುವಿಕೆ, ಉದ್ಯೋಗದಲ್ಲಿ ಅನುಕೂಲ, ಮಾನಸಿಕ ಸದೃಢತೆ, ಧೈರ್ಯ ಮಾನಸಿಕವಾಗಿ ಬರ್ತದೆ, ಕೌಟುಂಬಿಕ ನೆಮ್ಮದಿ. ನೋಡಿ, ಈ ದಿನ ಏನಪ್ಪ ಅಂದರೆ ಈ ವೈದ್ಯ ವೃತ್ತಿ ಮಾಡ್ತಾರೆ ನೋಡಿ, ವೈದ್ಯೋ ನಾರಾಯಣ ಹರಿ ಅಂತ. ಈ ವೈದ್ಯರ ವೃತ್ತಿ ಮಾಡ್ತಕ್ಕಂಥವ್ರು, ಔಷಧಗಳನ್ನು ವ್ಯಾಪಾರ ಮಾಡ್ತಕ್ಕಂಥವ್ರು ಉತ್ತಮವಾದ ವ್ಯಾಪಾರ ಹಾಗೂ ಲಾಭವನ್ನು ಗಳಿಸ್ತಾರೆ. ಗುರು ರಾಘವೇಂದ್ರ ದೇಸಿ ನಿಮಗೆ ಅದೃಷ್ಟದ ಸಂಖ್ಯೆ 2 ಆಗಿರ್ತದೆ. ಆಗ್ನೇಯ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮ್ಯಗಳು ನೆರವೇರ್ತದೆ. ಕೆಂಪು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣವಾಗಿರುತ್ತದೆ ಆತ್ಮೀಯರೇ. ಮತ್ತೆ ಬರ್ತಕ್ಕಂಥವ್ರು ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರಿಗೆ ಏನಪ್ಪ ಅಂದರೆ ಇವತ್ತು ದೈವಿಕ ಸೇವೆಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು, ದೇವ್ರಿಗೆ ಮಾಡ್ತಕ್ಕಂಥ ಸೇವೆಗಳು, ಏನೋ ದೇವಸ್ಥಾನಗಳಲ್ಲಿ ಹೋಗಿ ಸೇವೆ ಮಾಡ್ತಕ್ಕಂಥದ್ದು, ಮಾನಸಿಕ ಧೈರ್ಯ, ಸದೃಢತೆ, ಉತ್ತಮ ಹಣದ ಒಳಹರಿವು ನಿಮ್ಗೆ ಉತ್ತಮ ದಿನ ಇವತ್ತು, ಬಹಳ ಒಳ್ಳೆಯ ದಿನ ಇವತ್ತು ನಿಮಗೆ. ಈ ಕನ್ಯಾ ರಾಶಿಯಲ್ಲಿ ಯಾರು ಹೂವು ವ್ಯಾಪಾರ ಮಾಡ್ತಾರೆ, ಹಣ್ಣು ವ್ಯಾಪಾರ ಮಾಡ್ತಾರೆ, ಅವರಿಗೆ ಶುಭವಾದ ದಿನ. ನಿಮಗೆ ಅದೃಷ್ಟದ ಸಂಖ್ಯೆ 5. 5 ಅಂತಕ್ಕಂಥದ್ರೆ ಚೆನ್ನಾಗಿ ನೀವು ಬಳಸ್ಕೊಳ್ಳಿ ಇವತ್ತು. ಪಶ್ಚಿಮ ದಿಕ್ಕು ನಿಮ್ಮ ಉತ್ತಮವಾಗಿರ್ತಕ್ಕಂಥ ದಿಕ್ಕಾಗಿರ್ತದೆ ಮಹನೀಯರೇ. ಕಿತ್ತಳೆಯ ಬಣ್ಣ ನಿಮ್ಮ ಅದೃಷ್ಟದ ಸಂಕೇತವಾಗಿರ್ತದೆ. ತದನಂತರ ತುಲಾರಾಶಿಯವರು ಬರ್ತಾರೆ. ತುಲಾರಾಶಿಯವ್ರಿಗೆ ಏನಪ್ಪ ಅಂದರೆ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಉದ್ಯೋಗ ಕ್ಷೇತ್ರದಲ್ಲಿ ಉತ್ತಮಿಕೆ, ವಿದ್ಯಾರ್ಥಿಗಳಿಗೆ ಶುಭ, ಸಾಮಾನ್ಯ ಲಾಭ. ಈ ದಿನ ಈ ಚಿನ್ನ, ಬೆಳ್ಳಿ, ಹಿತ್ತಾಳೆ, ಕಂಚು, ತಾಮ್ರ ಇಂಥ ಲೋಹ ವ್ಯಾಪಾರಗಳು ಮಾಡ್ತಕ್ಕಂಥವ್ರಿಗೆ ಗಣನೀಯವಾದ ವ್ಯಾಪಾರ ಆಗ್ತದೆ. ಗುರುಗಳನ್ನು ಧ್ಯಾನ ಮಾಡಿ, ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತ ಗುರುಗಳು ಧ್ಯಾನ ಮಾಡಿ. ಒಂದು ನಿಮ್ಮ ಅದೃಷ್ಟ ದಿಕ್ಕಾಗಿರ್ತಕ್ಕಂಥದ್ದು ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮ್ಯಗಳು ನೆರವೇರ್ತದೆ ಆದ್ಮೇಲೆ. ಅದೇ ರೀತಿಯಲ್ಲಿ ಬಿಳಿಯ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣವಾಗಿರ್ತದೆ. ತದನಂತರ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಇವತ್ತು ಆಸ್ತಿ ವ್ಯವಹಾರದಲ್ಲಿ ವಿವಾದ ಹೆಚ್ಚಾಗ್ತದೆ. ಮಾನಸಿಕವಾಗಿ ನಮಗೊಂಥರ ತೊಂದರೆ ಆಗ್ತದೆ, ಉದ್ವೇಗಗಳು ಬರ್ತದೆ, ಮನಸ್ಸಲ್ಲಿ ಏನೋ ಒಂಥರ ಉದ್ವೇಗಗಳು ಬರ್ತದೆ. ಉದ್ಯೋಗ ಕ್ಷೇತ್ರದಲ್ಲಿ ಹಿನ್ನಡೆ ಆಗಿರ್ತದೆ. ಭಾರಿ ಕೇರ್ಫುಲ್ ಆಗಿರಿ ಇವತ್ತು ನೀವು, ಬಿ ಕೇರ್ಫುಲ್. ಎಲ್ಲಿ ನೀವು ಹೆಚ್ಚುಗಟ್ಟಲೆ ವ್ಯವಹಾರ ಮಾಡ್ಕೊಳಕ್ ಹೋಗ್ಬೇಡಿ. ಈ ವಸ್ತ್ರಗಳು, ಸಿದ್ಧ ಉಡುಪುಗಳು ಗಳಿಸತಕ್ಕಂಥ ವ್ಯಾಪಾರಸ್ಥರಿಗೆ ಶುಭ ದಿನ. ಪರಮೇಶ್ವರನಾಗಿರ್ತಕ್ಕಂಥ ಶಿವನ ಧ್ಯಾನ ಮಾಡಿ. ಎರಡು ನಿಮ್ಮ ಅದೃಷ್ಟದ ಸಂಖ್ಯೆ ನೋಡಿ, ಆಗ್ನೇಯ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮಿಗಳು ನೆರವೇರ್ತದೆ ಆದ್ಮೇಲೆ ಕೆಂಪು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣವಾಗಿರ್ತದೆ. ಅಲ್ಲಿಂದ ಮುಂದಕ್ಕೆ ಬರ್ತಕ್ಕಂಥದ್ದು ಧನಸ್ ರಾಶಿ. ಧನಸ್ ರಾಶಿಯವರಿಗೆ ಬಂಧು ಮಿತ್ರರಲ್ಲಿ ಭಿನ್ನಾಭಿಪ್ರಾಯ, ಅವರೇನೋ ಒಂದು ಹೇಳಿದ್ರೆ ನೀವೇನೋ ಒಂದು ಹೇಳಿರ್ತೀರಿ, ಅದರಿಂದ ಭಿನ್ನಾಭಿಪ್ರಾಯ ಬರ್ತದೆ. ವೃತ್ತಿಪರ ವ್ಯಾಪಾರಿಗಳಿಗೆ ನಷ್ಟ. ವೃತ್ತಿಪರ ವ್ಯಾಪಾರಿಗಳಂದರೆ ಪ್ರೊಫೆಷನಲ್ಸ್ ಅಂತಾರೆ. ಕುಟುಂಬದಲ್ಲಿ ಅಶಾಂತಿ, ಏನೋ ಅಷ್ಟಾದರೂ ಸಹ ನಿಮಗೆ ಆದಾಯ ಇರ್ತದೆ, ಮಾಮೂಲಿ ಆದಾಯ ಇರ್ತದೆ. ಬಿ ಕೇರ್ಫುಲ್, ಕೇರ್ಫುಲ್ ಆಗಿರಿ, ಎಲ್ಲಿ ಜಗಳಗಳಾಡ್ಕೊಳಕ್ಕೆ ಹೋಗ್ಬೇಡಿ, ಆನಂದವಾಗಿ ಆರಾಮಾಗಿರಿ, ತಾಮಸವಾಗಿರಿ. ಗುರು ದತ್ತಾತ್ರೇಯನ ಧ್ಯಾನಿಸಿ, ನಿಮ್ಗೆ ಒಳ್ಳೇದಾಗ್ತದೆ. 7 ಅಂತಕ್ಕಂಥದ್ದು ನಿಮ್ಮ ಉತ್ತಮವಾಗಿರ್ತಕ್ಕಂಥ ಸಂಖ್ಯೆ ಆಗಿರ್ತದೆ, ಉತ್ತಮ ಸಂಖ್ಯೆ ಆಗಿರ್ತದೆ. ಸಪ್ತಮಂ ಶುಭಲಕ್ಷಣಂ. ಉತ್ತರ ಅಂತಕ್ಕಂಥದ್ದು ನಿಮ್ಮ ಇಷ್ಟ ಕಾಮಗಳನ್ನು ಕೊಡ್ತಕ್ಕಂಥ ದಿಕ್ಕಾಗಿರುತ್ತದೆ ಮಹನೀಯರೇ. ಕಿತ್ತಳೆ ಬಣ್ಣ ನಿಮಗೆ ಶುಭವನ್ನು ತರ್ತದೆ. ಅತಂತ್ರ ಮಕರ ರಾಶಿಯವರಿಗೆ ಅಗತ್ಯಕ್ಕಿಂತ ಹೆಚ್ಚಿನ ಹಣದ ಒಳಹರಿವು. ನೋಡಿ, ನೀವು ಹೆಚ್ಚು ವ್ಯಾಪಾರ ಆಗ್ತದೆ, ವ್ಯವಹಾರ ಮಾಡೋದು ಹೆಚ್ಚು ವ್ಯವಹಾರ ಆಗ್ತದೆ, ದುಡ್ಡು ಚೆನ್ನಾಗಿ ಬರ್ತದೆ. ಈ ದಿನ ಬಾಲ್ಯ ಸ್ನೇಹಿತರು ಸಿಗ್ತಾರೆ ನಿಮಗೆ, ಬಾಲ್ಯ ಸ್ನೇಹಿತರ ಮಿಲನ, ಔದ್ಯೋಗಿಕ ಪ್ರಗತಿ, ಶುಭ ದಿನ. ನೀವು ಈ ರಾಶಿಯಲ್ಲಿರ್ತಕ್ಕಂಥ ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ, ಮಕರ ರಾಶಿಯಲ್ಲಿರ್ತಕ್ಕಂಥ ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ ಶುಭ ದಿನ ಇವತ್ತು. ಗುರು ಧ್ಯಾನ ಮಾಡಿ, ಗುರು ಬ್ರಹ್ಮ ಗುರು ವಿಷ್ಣು ಅಂತ. 3 ಅದೃಷ್ಟದ ಸಂಖ್ಯೆ ದಕ್ಷಿಣ, ನಿಮ್ಮ ಅದೃಷ್ಟದ ಸಂಖ್ಯೆ 3 ಆಗಿರುತ್ತದೆ. ದಕ್ಷಿಣ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮಗಳು ನೆರವೇರ್ತದೆ. ಅದೇ ರೀತಿಯಲ್ಲಿ ನೀಲಿ ಬಣ್ಣ ನಿಮಗೆ ಶುಭವನ್ನು ಕೊಡುತ್ತದೆ. ತದನಂತರ ಕುಂಭರಾಶಿಯವರ ಗೋಚಾರ ಫಲ ನೋಡಿ. ಇವತ್ತು ದಿನ ನೀವು ವಾದ ವಿವಾದಗಳಿಂದ ದೂರ ಇರಿ. ಕುಟುಂಬದಲ್ಲಿ ನೆಮ್ಮದಿ ಇರ್ತದೆ, ಮಾನಸಿಕ ಸದೃಢತೆ ಇರ್ತದೆ, ಸಾಮಾನ್ಯವಾದ ಲಾಭ ಇರ್ತದೆ. ವಿದ್ಯಾರ್ಥಿಗಳಿಗೆ ಶುಭ ದಿನ. ಆದರೆ ಈ ದಿನ ನೀವು ವಾದ ವಿವಾದಗಳಿಗೆ ಹೋಗಬೇಡಿ.
ಅಂತ ಈ ದಿನದ ಗೋಚಾರ ಇರ್ತದೆ. ಈ ದಿನ ವೆಂಕಟರಮಣ ಸ್ವಾಮಿ ಧ್ಯಾನ ಮಾಡಿ, ಶ್ರೀನಿವಾಸ ವಿದ್ಮಹೇ ಅಂತೇಳಿ ಶ್ರೀನಿವಾಸ ಶ್ರೀನಿವಾಸ ಧ್ಯಾನ ಮಾಡಿ. 8 ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿರುತ್ತದೆ. ಈಶಾನ್ಯ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮ್ಯಗಳು ನೆರವೇರ್ತದೆ. ಅದೇ ರೀತಿಯಲ್ಲಿ ಕಪ್ಪು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಅದೇ ರೀತಿಯಲ್ಲಿ ಮೀನರಾಶಿಯವರು ಬಂಧು ಮಿತ್ರರ ನಡುವೆ ಭಿನ್ನಾಭಿಪ್ರಾಯ, ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಮಕ್ಕಳಿಗೆ ಉತ್ತಮ ಹಣಕಾಸಿನ ಒಳಹರಿವು, ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ದರೂ ಸಹ ಒಳಹರಿವು ಚೆನ್ನಾಗಿರ್ತದೆ. ವ್ಯವಹಾರದಲ್ಲಿ ಲಾಭ. ನೀವು ಸಹ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತೇಳಿ ಗುರುಗಳನ್ನು ಧ್ಯಾನ ಮಾಡಿ. 4 ನಿಮ್ಮ ಅದೃಷ್ಟದ ಸಂಖ್ಯೆ. ನೈಋತ್ಯ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮ್ಯಗಳು ನೆರವೇರುತ್ತದೆ. ಹಳದಿ ಬಣ್ಣ ಉತ್ತಮಿಕೆಯ ಬಣ್ಣ ಆಗಿರುತ್ತದೆ. ಆತ್ಮೇರೆ, ಇದು ದ್ವಾದಶ ರಾಶಿಗಳ ಗೋಚಾರ ಫಲ ಆಗಿರ್ತದೆ. ಆತ್ಮೇರೆ ನೋಡಿ, ಈ ದಿನ ನವರಾತ್ರಿಯಲ್ಲಿ ನಾವು ಸ್ಕಂದಮಾತೆ ಅಂತಕ್ಕಂಥವ್ರನ್ನ ಧ್ಯಾನಿಸ್ತೀವಿ. ನೋಡಿ, ಇದು ಈ ವರ್ಷ ವಿಶೇಷ ಏನಪ್ಪ ಅಂದರೆ ಸ್ಕಂದಮಾತೆ 2 ದಿನ ಪೂಜೆಗೊಳಪಡ್ತಾಳೆ. ಇವತ್ತೂ ಸಹ ಪಂಚಮಿ ಇರ್ತದೆ, ಪೂರ್ತಿ ದಿನ ಪೂರ್ತಿ ಪಂಚಮಿ ಇರ್ತದೆ. ನಾಳೆ ಸೂರ್ಯೋದಯದಿಂದ ಆಚೆಗೆ ಸುಮಾರು 9 ಗಂಟೆ 9:30ವರೆಗೂ ಪಂಚಮಿ ಇರೋದ್ರಿಂದ ಅದನ್ನು ಪಂಚಮಿ ಅಂತ ಪರಿಗಣನೆಗೆ ತೆಗೆದುಕೊಂಡು 2 ದಿನ ಪಂಚಮಿ ಇರ್ತದೆ. ಇದ್ರ ಬಗ್ಗೆ ನಾನು ಹಿಂದಿನ ಈ ನವರಾತ್ರಿಗೆ ಇಲ್ಲಿ ಮಾಡಿರ್ತಕ್ಕಂಥ ಎಪಿಸೋಡ್ಗಳಲ್ಲಿ ಕ್ಲೀನಾಗಿದೆ ಯಾಕಾಗತ್ತೆ ಅಂತಕ್ಕಂಥದ್ದು ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ಸ್ ಎಲ್ಲ ಹೇಳಿದ್ದೀನಿ. ಹೆಂಗಾದ್ರಾಗಲಿ ಈ ಸ್ಕಂದ ಮಾತೆಗೆ ಹಳದಿಯ ವಸ್ತ್ರ ಧರಿಸಿ ಬಾಳೆಹಣ್ಣಿನ ನೈವೇದ್ಯ ಮಾಡಿ, ಅಥವಾ ಬಾಳೆಹಣ್ಣಿನ ಮಾಡ್ತಕ್ಕಂಥ ರಸಾಯನ ಅಂತ ಅದನ್ನು ಮಾಡಿ ಆಯಮ್ಮನಿಗೆ ನೈವೇದ್ಯ ಬೇರೆ ಮಾಡಿ, ಪಂಚಫಲಗಳು ಎಲ್ಲ ಮಾಡಿ, ಆದರೆ ವಿಶೇಷವಾಗಿ ಆಯಮ್ಮನಿಗೆ ಬಾಳೆಹಣ್ಣು ನೈವೇದ್ಯ ಮಾಡಿ ಅಂತ ಹೇಳ್ತೀನಿ. ಆದ್ಮೇಲೆ ತಮ್ಮೆಲ್ಲರಿಗೂ ಈ ಒಂದು Sai Smruthi Jyotishya ಮತ್ತು ಆ ದಿನದ ಪಂಚಾಂಗ ಮತ್ತು ದಿನದ ವಿಶೇಷಗಳು ಇಷ್ಟವಾಗಿದ್ದರೆ ತಾವು ಇದನ್ನು ಲೈಕ್ ಮಾಡಿ ಮತ್ತು ಈ ವಿಷಯನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದಷ್ಟು ಜನಕ್ಕೆ ಗೊತ್ತಾಗಲಿ, ಇನ್ನೂ ಒಳ್ಳೊಳ್ಳೆ ವಿಷಯಗಳು ಬರ್ತದೆ ಮುಂದಕ್ಕೆ. ಈ ಒಂದು ನವರಾತ್ರಿ ಕಾರ್ಯಕ್ರಮಗಳೆಲ್ಲ ಮುಗಿದ ನಂತರ ನಾವು ವಿಶೇಷವಾಗಿ ವಿಶೇಷವಾಗಿ ಕಾರ್ಯಕ್ರಮಗಳು ಕೊಡ್ತೀವಿ. ಎಲ್ಲನೂ ಜ್ಯೋತಿಷದ ಬಗ್ಗೆನೇ ನಾವು ಕೊಡ್ತಕ್ಕಂಥದ್ದು. ಏನು ರಾಶಿಫಲ ಹೆಂಗಿರ್ತದೆ, ಒಂದು ಸಮಯ ನಮಗೆ ಗುರುಬಲ ಕಡಿಮೆ ಆದರೆ ಏನು ಮಾಡಬೇಕು, ಶನಿ ನಮಗೆ ನೀಚ ಸ್ಥಾನದಲ್ಲಿದ್ದರೆ ಏನು ಮಾಡಬೇಕು, ಏನು ಗುರು ಚಂಡಾಲತ್ವ ಬಂದರೆ ಏನು ಮಾಡಬೇಕು ಅಂತಕ್ಕಂಥ ಸಿಂಪಲ್ ಸೊಲ್ಯೂಷನ್ಸ್ ಕೊಡ್ತೀವಿ. ಅಲ್ಲಿ ಸಿಂಪಲಾಗಿ ಇಲ್ಲಿಲ್ಲೇ ದೇವರುಗಳು ಇರ್ತಾರೆ, ಅವ್ರನ್ನ ನೋಡಿಸ್ತೀವಿ, ಇಲ್ಲಿ ಹೋಗೋರಪ್ಪ ನಮಸ್ಕಾರ ಮಾಡ್ಕೊಳ್ಳಿ, ಒಳ್ಳೇದಾಗ್ಬಿಡುತ್ತೆ ಅಂತ ಹೇಳ್ತೀವಿ. ಆತ್ಮೀಯರು, ನಮ್ಮ ವಿಷಯಗಳು ನೀವು ಚೆನ್ನಾಗಿ ತಿಳ್ಕೊಳ್ಳಿ. ನಿಮ್ಗೆ ಅರ್ಥವಾಗದೇ ಇರತಕ್ಕಂಥ ವಿಷಯಗಳನ್ನ ಪ್ರಶ್ನಿಸಿ, ಕಾಮೆಂಟ್ ಹಾಕಿ, ನಾವು ಎಲ್ಲದಕ್ಕೂ ಆನ್ಸರ್ ಮಾಡ್ತೀವಿ. ಬಹಳಷ್ಟು ಜನ ಕಾಮೆಂಟ್ಸ್ ಕಳಿಸ್ತಾ ಇದ್ದಾರೆ. ನಾವು ನಮ್ಮಲ್ಲಿರ್ತಕ್ಕಂಥ ತಪ್ಪು ಒಪ್ಪುಗಳ ಸಹ ಸರಿಪಡಿಸೋಕ್ಕೂ ನಿಮ್ಗೆ ಅಧಿಕಾರ ಇರ್ತದೆ ವಾಚಕರಿಗೆ. ಆದ್ಮೇಲೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ಅಂತ ಹೇಳಿ ಈ ದಿನದ ಜ್ಯೋತಿಷದ ಕಾರ್ಯ ಮುಗಿಸ್ತೀವಿ. ಓಂ ಜೈ ಶ್ರೀರಾಮ್.